ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಜಾತ್ರಾ ಪ್ರಬಂಧ, ನಮ್ಮೂರ ಜಾತ್ರಾ ಪ್ರಬಂಧ, ನಮ್ಮೂರ ಜಾತ್ರಾ ಪ್ರಬಂಧದ ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಪೀಠಿಕೆ. ನಮ್ಮೂರ ಜಾತ್ರೆ ಒಂದು ಅತ್ಯಮೂಲ್ಯ ಸಾಂಪ್ರದಾಯಿಕ ಹಬ್ಬ. ಇದು ಹಿಂದೂ ಸಂಸ್ಕೃತಿಯ ಮಹತ್ವವನ್ನು ಹೊಂದಿದೆ ಮತ್ತು ಇದು ಅನೇಕ ಹೊಸ ಆಚಾರಗಳ ಸಂರಚನೆಗೆ ಸಾಕ್ಷಿಯಾಗಿದೆ. ಈ ಹಬ್ಬ ಹಬ್ಬದಲ್ಲಿ ನಾವು ಪವಿತ್ರವಾದ ದೇವಾಲಯಗಳಿಗೆ ಪೂಜೆ ಮಾಡುತ್ತೇವೆ ಮತ್ತು ವೇದ ಪುರಾಣಗಳ ಹಾಗೂ ಇತರ ಧಾರ್ಮಿಕ ಸಂಪ್ರದಾಯಗಳ ಗುರುತಿನ ಬೋಧನೆಗಳನ್ನು ಅಭ್ಯ ಅಭ್ಯಸಿಸುತ್ತೇವೆ. ನಮ್ಮೂರ ಜಾತ್ರೆ ಹಿನ್ನೆಲೆ ಅತ್ಯಂತ ಕಲೆಯಾಗಿದೆ. ಅದು ಸಾಹಿತ್ಯ ಕಲೆ, ಸಂಗೀತ ಹಾಗೂ ನಾಟಕಗಳ ಸಂಗಮವಾಗಿದೆ. ಇದು ಪುರಾತನ ಕಲೆ ಹಾಗೂ ಪರಂಪರೆಗಳ ಸಂರಕ್ಷಣೆಗೆ ಅತ್ಯಂತ ಮುಖ್ಯವಾದ ಸಂದರ್ಭವಾಗಿದೆ. ವಿವರಣೆ: ಈ ಹಬ್ಬವು ಜನರ ನೆಚ್ಚಿನ ಹಬ್ಬಗಳೊಂದು. ಕೆಲವು ಕುಟುಂಬಗಳು ತಮ್ಮ ಸಂಪ್ರದಾಯದ ಅನುಯಾಯಿಗಳನ್ನು ಒಂದುಗೂಡಿಸಿ ವಿವಿಧ ವಿಧದ ಉತ್ಸವಗಳನ್ನು ಆಚರಿಸುತ್ತಾರೆ. ಇದು ಸಮಾಜದ ಸೇವಾ ಮತ್ತು ಸಂಗಾತಿಯ ಭಾವನೆಗಳನ್ನು ಪೋಷಿಸುತ್ತದೆ. ಈ ಹಬ್ಬದ ಪ್ರಮುಖ ವಿಶೇಷತೆಗಳಲ್ಲಿ ಪೂಜೆ, ಧರ್ಮ ಪ್ರಚಾರ, ವಿಶೇಷ ಭೋಜನೆ, ಸಮಾಜದ ಸೇವೆ ಮತ್ತು ವಿವಿಧ ಹಿಂದೂ ಸಂಪ್ರದಾಯಗಳ ಆಚರಣೆಗಳು ಅಡಚಣೆಯಲ್ಲಿ ಭಾಗವಾಗಿವೆ. ನಮ್ಮೂರ ಜಾತ್ರೆ ಭಾರತದ ಹಲವಾರು ಭಾಗಗಳಲ್ಲೂ ಆಚರಿಸಲ್ಪಡುತ್ತದೆ. ಇದು ಸಂಪ್ರದಾಯಗಳ ಭಿನ್ನತೆಯನ್ನು ತೋರುವ ಒಂದು ಸಂಗ್ರಹವಾಗಿದೆ ಮತ್ತು ವಿವಿಧ ಸಮುದಾಯಗಳ ನಡುವೆ ಒಂದು ಬೆನೆಗೆ ತಲುಪುತ್ತದೆ. ಈ ಸಂದರ್ಭದಲ್ಲಿ ಅನೇಕ ಶಾಲೆಗಳು ಮತ್ತು ಪ್ರದರ್ಶನಗಳು ನಡೆಯುತ್ತವೆ. ಜನರು ಹಾಗೂ ಕಲೆಗಳ ಪ್ರೀತಿಯಿಂದ ತುಂಬಿದ ಹೃದಯಗಳಿಗೆ ಸಂತೋಷವನ್ನು ತರುತ್ತವೆ. ಸಂಕ್ಷೇಪದಲ್ಲಿ ನಮ್ಮೂರ ಜಾತ್ರೆ ಭಾರತೀಯ ಸಂಸ್ಕೃತಿಯ ಅತ್ಯಮೂಲ್ಯ ಭಾಗವಾಗಿದೆ. ಇದು ಸಂಪ್ರದಾಯಗಳ, ಧರ್ಮಗಳ ಹಾಗೂ ಹಿಂದೂ ಸಂಸ್ಕೃತಿಯ ಸಂಭ್ರಮವನ್ನು ಸಂಭ್ರಮವನ್ನು ತೋರಿಸುತ್ತದೆ. ಕೊನೆಯದಾಗಿ ಉಪಸಂಹಾರ. ನಮ್ಮೂರ ಜಾತ್ರೆ ನಮ್ಮ ಸಂಸ್ಕೃತಿಯ ಮೌಲ್ಯಗಳ ಒಂದು ಅದ್ಭುತ ಪ್ರತೀಕ. ಇದು ಒಂದು ಸಮಾಜದ ಹಾಗೂ ಸಂಸ್ಕೃತಿಯ ಸಾಮರ್ಥ್ಯವನ್ನು ಪ್ರತಿನಿಧಿಸುತ್ತದೆ. ಆದ್ದರಿಂದ ನಮ್ಮೂರ ಜಾತ್ರೆ ಭಾರತೀಯ ಸಂಸ್ಕೃತಿಯ ಮೌಲ್ಯಗಳ ಒಂದು ಅದ್ಭುತ ಪ್ರತೀಕ. ಇದು ಒಂದು ಸಂಸ್ಕೃತಿಯ ಅವಶ್ಯಕ ಘಟಕವಾಗಿದೆ ಅಂತ ಹೇಳ್ತಾ ಜಾತ್ರಾ ಪ್ರಬಂಧದ ವಿಡಿಯೋ ನಿಮಗೂ ಕೂಡ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.